ಒಂದೂರಲ್ಲೊಬ್ಬ ಅಕ್ಕಸಾಲಿಗ ಇದ್ದ. ತುಂಬ ನಾಜೂಕಾದ ಆಭರಣಗಳನ್ನು ಮಾಡೋದರಲ್ಲಿ ಆತ ತುಂಬ ಎಕ್ಸ್ಪರ್ಟ್, ಸಿದ್ಧಹಸ್ತ. ಅವನ ಹಾಗೆ ಬಂಗಾರವನ್ನು ಮಣಿಸೋರೇನು ಯಾರೂ ಇಲ್ಲ ಅಂತ ಜನ ಮಾತಾಡ್ಕೋತಾ ಇದ್ರು. ಅದರ ಬಗ್ಗೆ ತಕರಾರು ಇತ್ತು. ತಕರಾರು ಏನು ಅಂದರೆ, ಯಾವುದೇ ಕೆಲಸ ಬಂದರೂ ಕೊಟ್ಟ ಚಿನ್ನದಲ್ಲಿ ಸ್ವಲ್ಪ ಕದ್ದು ಬಿಡ್ತಾನವನು. ಯಾರೇ ಮನೆಯವರು ಕೊಟ್ಟರು ಕೂಡ ಸ್ವಲ್ಪ ಬಂಗಾರ ಬಿಡೋದಿಲ್ಲ, ತಗೋತಾನವನು. ಅವನ ಚಾಳಿ ಎಲ್ಲರಿಗೂ ಗೊತ್ತಿತ್ತು. ಎಲ್ಲರೂ ಹಾಗಿರಲ್ಲ ಸ್ವಾಮಿ, ಕೆಲವರು ಹಾಗಿರ್ತಾರೆ. ಈಗ ಇದ್ದವನ ಬಗ್ಗೆ ಮಾತಾಡೋದು ನಾನು, ಎಲ್ಲರ ಬಗ್ಗೆ ಅಲ್ಲ. ಇವನ್ ಚಾಳಿ ಗೊತ್ತಿದ್ರು ಸಹಿತ ಅವನ ಕೈ ಚಳಕ ಇದೆಯಲ್ಲ, ಅದ್ಭುತ, ಮನ್ಸೋದ್ ಕೆಲಸ ಕೊಡ್ತಾ ಇದ್ರು ಅವನಿಗೆಲ್ಲರೂ. ಇವನ ವಿಷಯ ಬಾಯಿಂದ ಬಾಯಿಗೆ ಹೊರಟು ರಾಜನ ಕಿವಿ ಮುಟ್ತಂತೆ. ಅವನು ತುಂಬ ಕುತೂಹಲ ಆಯ್ತು. ಅಕ್ಕಸಾಲಿಗನ ಕಲೆ ನೋಡಬೇಕು ಅಂತ ಆಸೆ ಬಲ ಆಯ್ತು. ಅಕ್ಕಸಾಲಿಗನ ಕರೆಸ್ಕೊಂಡ. ನೋಡಿ ಅಕ್ಕಸಾಲಿಗರೇ, ನಿಮ್ಮ ಕಾರ್ಯಕುಶಲತೆಯ ಬಗ್ಗೆ ನಾವು ಬಹಳ ಕೇಳಿದ್ದೀವಿ. ನೀವು ನಮಗೊಂದು ಬಂಗಾರದ ಸುಂದರವಾದ ಗಣೇಶನ ವಿಗ್ರಹ ಮಾಡಿಕೊಡ್ಬೇಕು. ಅಷ್ಟು ಸೊಗಸಾದ ಅತ್ಯಂತ ಸುಂದರವಾದ ಕಲೆಯನ್ನು ಉಳ್ಳಂಥ ವಿಗ್ರಹ ಮತ್ತೊಂದಿರಬಾರ್ದು, ಅಂತ ಅದನ್ನು ಸೃಷ್ಟಿ ಮಾಡ್ಬೋದು. ಆಗುತ್ತೆ ನಿಮ್ಮ ಕಡೆಯಿಂದ ಅಂತ ಕೇಳ್ದ. ಆಗ್ಬೋದು ಸ್ವಾಮಿ, ನನ್ನ ಶ್ರಮ ಎಲ್ಲ ನಿಮಗೆ ಹಾಕಿ ಮೆಚ್ಚಿಗೆ ಆಗುವಂಥ ವಿಗ್ರಹ ಮಾಡಿಕೊಡ್ತೇನೆ ಅಂದ. ರಾಜ, ಇನ್ನೊಂದು ವಿಷಯ ನಾವು ಕೇಳಿದ್ದೀವಿ, ನೀವು ಪ್ರತಿ ಕೆಲಸದಲ್ಲೂ ಸ್ವಲ್ಪ ಆದರೂ ಬಂಗಾರ ಕದೀತೀರಿ ಅಂತ. ಹೌದೇ? ಹಾಗಿದ್ರೆ ನೀವು ನಮ್ಮ ಕೆಲಸ ಮಾಡೋದು ಬೇಕಿಲ್ಲ ಅಂದ ರಾಜ. ಪಾಪ ಅಕ್ಸಾಲಿಯನ ಮುಖ ಸಿಕ್ಕದಾಯ್ತು. ಆದರೂ ಸಾವರಿಸ್ಕೊಂಡು ಹೇಳ್ದ, ಇಲ್ಲ ಸ್ವಾಮಿ, ಅದು ಸುಳ್ಳಪ್ಪ ಅದ, ನಾನು ಹಾಗೆ ಮಾಡೋದು ಸಾಧ್ಯವೇ ಇಲ್ಲ. ರಾಜ ಅಂದ, ಆಗಲಿ, ನೀವು ಕೆಲಸ ಪ್ರಾರಂಭ ಮಾಡಿ. ಆದರೆ ನೀವು ಕೆಲಸದ ಮಾಡುವಾಗ ಒಂದು ಕೋಣೆ ಗೊತ್ತು ಮಾಡಿದ್ದೀನಿ, ಅಲ್ಲೇ ಮಾಡ್ಬೇಕು ನೀವು. ನೀವು ಬರುವಾಗ ಮತ್ತು ಹೋಗುವಾಗ ನಿಮ್ಮನ್ನು ಸರಿಯಾಗಿ ಪರೀಕ್ಷೆ ಮಾಡಿ ಬಿಡ್ತಾರೆ. ಬಂಗಾರದ ಧೂಳು ಕೂಡ ನಿಮಗೆ ತಗಲದಂತೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾರೆ. ಎಲ್ಲ ನೋಡ್ತಾ ಇರ್ತಾರೆ ನೀವೇನು ಮಾಡ್ತೀರಿ ಅಂತ. ನಿಮಗೇನೇನು ಪರಿಕರ ಬೇಕೋ, ಎಷ್ಟು ಬಂಗಾರ ಬೇಕೋ ಮಂತ್ರಿಗಳಿಗೆ ಹೇಳಿದರೆ ಸಾಕು, ಎಲ್ಲ ಒದಗಿಸ್ತಾರೆ. ಆನಂತರ ಇನ್ನೊಂದು, ಆ ಕೋಣೆ ಒಳಗೆ ಬರಬೇಕಾದ್ರೆ ನಿಮ್ಮ ಬಟ್ಟೆ ಬದಲಾಯಿಸ್ಕೊಂಡ್ಬರ್ಬೇಕು, ಇಲ್ಲಿ ಬೇರೆ ಬಟ್ಟೆ ಕೊಡ್ತೀವಿ ನಿಮಗೆ. ಆಯಿತು ಒಂದು ಅಕ್ಷಾಲಿಗೆ ಎಲ್ಲದಕ್ಕೂ ಒಪ್ಕೊಂಡ, ಏನೂ ತೊಂದರೆ ಇಲ್ಲ. ಮರುದಿನದಿಂದಾನೇ ಕೆಲಸ ಶುರು ಆಯಿತು. ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಪ್ರಾರಂಭ ಮಾಡೋ ಮೊದಲು ಅವನಿಗೆ ಬೇರೆ ಬಟ್ಟೆ ಕೊಡೋರು. ಅವ್ನು ಹೋಗುವಾಗ ಆ ಬಟ್ಟೆ ತೆಗೆದಿಟ್ಟು ತನ್ನ ಬಟ್ಟೆ ಹಾಕ್ಕೊಂಡು ಹೋಗಬೇಕು. ಮತ್ತು ಕೆಲಸ ಮಾಡುವಾಗ ಮೂರು ಜನ ಕೂತ್ಕೊಂಡು ಇವನ್ನೇ ಹಿಂಗೇ ನೋಡ್ತಾ ಇದ್ರು, ಎಲ್ಲಿ ಬಂಗಾರ ತೊಗೊಂಡ್ಬಿಡ್ತಾನೋ ಅಂತ. ಎರಡು ತಿಂಗಳು ಕೆಲಸ ಆಯಿತು, ವಿಗ್ರಹದ ನಿರ್ಮಾಣ ಪೂರ್ತಿ ಆಯಿತು. ಎಷ್ಟು ಅದ್ಭುತ ಗಣೇಶನ ವಿಗ್ರಹ, ಅಷ್ಟು ಚಂದದ ವಿಗ್ರಹ ತಯಾರಾಯಿತು. ಅಕ್ಸಾಲಿಗೆ ಬಂದು ರಾಜನಿಗೆ ವಿನಂತಿ ಮಾಡಿಕೊಂಡ, ಸ್ವಾಮಿ, ನನ್ನೊಂದು ವಿನಂತಿ ಇದೆ ನಿಮಗೆ. ವಿಗ್ರಹವಂತೂ ಮಾಡಿ ಆಯಿತು, ಅದು ಪ್ರತಿಷ್ಠೆ ಮಾಡೋದಕ್ಕಿಂತ ಜಲಾಧಿವಾಸ ಅಂತ ಹೇಳ್ತಾರೆ. ಅದನ್ನು ಮೊದಲು ಬಾವಿಯಲ್ಲಿ ಮುಳುಗಿಸಿ ಇಡ್ತಾರೆ. ತರುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಏ ಹಾಗೆಲ್ಲ ಆಗೋಲ್ಲ ಅಂದ ರಾಜ. ಇಲ್ಲ ಸ್ವಾಮಿ, ನೀವು ನನ್ನ ಜೊತೆಗೆ ಬನ್ನಿ, ನಿಮ್ಮ ಜೊತೆಗೆ ಬಂಗಾರದ ವಿಗ್ರಹ ತಗೊಂಡು ಹೋಗ್ತೇನೆ. ನಾನೇ ನೀರೊಳಗೆ ಇಳಿದು ಅದನ್ನು ಮುಳುಗಿಸಿ ಎರಡು ಮೂರು ಬಾರಿ ನೀರಲ್ಲಿ ಮುಳುಗಿಸಿ ಎತ್ತು ತಂದು ಕೊಡ್ತೇನೆ ನಿಮಗೆ, ನಿಮ್ಮ ಕಣ್ಣು ಮುಂದೆ ಎಲ್ಲ ನಡೀತದೆ. ಆಗಲಿ ಎಂದ ರಾಜ. ಏನು ಮಾಡ್ದ? ಅಕ್ಸಾಲಿಗೆ ಸ್ವಂತ ಕಾವಲುಗಾರನ ಕಳಿಸೋದಲ್ಲದೆ ತಾನೇ ಸ್ವತಃ ಬಂದ್ಬಿಟ್ಟ ಬಾವಿ ಹತ್ತಿರ ರಾಜ. ನೂರಾರು ಜನ ಸಾಕ್ಷಿಯಾಗಿದ್ದರು. ಅಕ್ಸಾಲಿಗ ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಆ ವಿಗ್ರಹವನ್ನು ತಗೊಂಡು ಹೋಗಿ ನೀರಲ್ಲಿ ಮುಳುಗಿಸಿ ಇಟ್ಟು ತಂದ. ಪ್ರತಿಷ್ಠಾಪನೆ ಆಯಿತು. ಸಂಭ್ರಮ ಎಲ್ಲ ಮುಗೀತು. ಮುಗಿದ ಮೇಲೆ ಅಕ್ಸಾಲಿಗರೇ, ನಾನು ಹೇಗೆ ನಿಮ್ಮನ್ನು ನಿಭಾಯಿಸಿದೆ ಅಂದರೆ, ನಿಮಗೆ ಒಂದೇ ಒಂದು ಒಂದು ಚೂರು ಬಂಗಾರ ಕದಿಯೋಕೆ ಆಗಲಾರ್ದಂಗೆ ನೋಡ್ಕೊಂಡಿದ್ದೀನಿ, ಗೊತ್ತಾಯ್ತಾ ನಿಮಗೆ? ಅಕ್ಸಾಲಿಗ ನಕ್ಕು ಹೇಳಿದ, ಸ್ವಾಮಿ, ನಾನು ಬಂಗಾರ ಕದಿಯೋನಲ್ಲ. ಯಾವಾಗ ನನ್ನ ಮೇಲೆ ನೀವು ಅಪವಾದ ಮಾಡಿದ್ದೀರೋ ಸರಿಯಾಗಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮ ಮೇಲೆ ದೊಡ್ಡ ಕೆಲಸ ಮಾಡಿದ್ದೇನೆ. ನೀವು ಹೇಳಿದ ಹಾಗೆ ನಿಮ್ಮ ಸ್ವಲ್ಪ ಬಂಗಾರ ನಾನು ಕದ್ದಿಲ್ಲ, ಎಲ್ಲ ಬಂಗಾರವನ್ನು ಕದ್ದಿದ್ದೇನೆ. ರಾಜ ಗಾಬರಿ ಆದ. ಅಂದ್ರೇನು? ನೀವು ಪ್ರತಿಷ್ಠಾಪನೆ ಮಾಡಿದ್ದು ಬಂಗಾರದ ನೀರು ಕೊಟ್ಟಂಥ ಹಿತ್ತಾಳೆ ವಿಗ್ರಹ, ಅದು ಬಂಗಾರದ ವಿಗ್ರಹ ಅಲ್ಲ. ಇಡೀ ಬಂಗಾರ ಮನೆಗೆ ತೊಗೊಂಡು ಹೋಗಿದ್ದೀನಿ ನಾನು. ಹೆಂಗೆ ತೊಗೊಂಡು ಹೋದ್ರಿ ಅದನ್ನು? ದಿನ ನೋಡ್ತಿದ್ವಲ್ಲ. ದಿನ ನೋಡಲಿಲ್ಲ ಸ್ವಾಮಿ. ಹೇಗೆ ಮಾಡಿದೆ ಗೊತ್ತಾ? ಈಗ ಹೇಳ್ಬಿಡ್ತೇನೆ ನಾನು ನಿಮಗೆ. ನನ್ನ ಮೇಲೆ ಆಪಾದನೆ ಮಾಡಿದ್ದೀರಿ ನೀವು, ಅದು ತೋರಿಸ್ಬೇಕು. ದಿನಾಲು ಮನೆಗೆ ಹೋದ ತಕ್ಷಣ ಏನು ಮಾಡ್ತಿದ್ದೆ ಗೊತ್ತಾ ನಾನು? ನಿದ್ದೆ ಮಾಡಲಿಲ್ಲ ಸ್ವಾಮಿ. ಅರಮನೆಯಲ್ಲಿ ಏನು ಕೆಲಸ ಮಾಡಿದ್ನೋ ಅದೇ ಕೆಲಸವನ್ನು ಮನೇಲಿ ಹಿತ್ತಾಳೆಯಲ್ಲಿ ಮಾಡ್ತಾ ಇದ್ದೆ. ಅಷ್ಟಷ್ಟೇ ಕೆಲಸ. ಪ್ರತಿಷ್ಠಾಪನೆ ಹಿಂದಿನ ದಿವಸ ಹಿತ್ತಾಳೆ ವಿಗ್ರಹವನ್ನು ಮಾಡೋದು ಮುಗಿಸ್ಬಿಟ್ಟಿದ್ದೆ. ಆ ವಿಗ್ರಹ ಅದಕ್ಕೆ ಬಂಗಾರದ ನೀರು ಕೊಟ್ಟಿದ್ದೆ. ಆ ವಿಗ್ರಹವನ್ನು ಒಯ್ದು ಬಾವಿಯಲ್ಲಿ ನೀರಲ್ಲಿ ಮುಳುಗಿಸಿಟ್ಟಿದ್ದೆ ನಾನು. ನಿಮ್ಮ ಜೊತೆಗೆ ತೊಗೊಂಡು ಹೋದ್ನಲ್ಲ ಬಂಗಾರದ ವಿಗ್ರಹ, ನಾನು ತೊಗೊಂಡು ಹೋಗಿ ನೀರಲ್ಲಿ ಮುಳುಗಿಸಿ ಅಲ್ಲೇ ಇಟ್ಟು ಅದ್ರ ಪಕ್ಕದಲ್ಲಿದ್ದಂಥ ಹಿತ್ತಾಳೆದ್ದು ವಿಗ್ರಹ ಎತ್ಕೊಂಬಂದೆ. ನಂತರ ಎಲ್ಲರೂ ಇಲ್ಲಿ ಬಂದಮೇಲೆ ಬಂಗಾರದ ವಿಗ್ರಹ ಮನೆಗೆ ಒಯ್ದೆ ಅಂತ ಹೇಳಿದ. ರಾಜ ಬೆರಗಾಗಿ ಹೋದ. ಆಮೇಲೆ ಅಕ್ಸಾಲೆ ಹೇಳ್ದ, ತಪ್ಪು ತಿಳ್ಕೊಬೇಡಿ, ನೀವು ನಮ್ಮಲ್ಲಿ ಅಪವಾದ ಕೊಟ್ಟದ್ದಕ್ಕೆ, ನಂಬಿಕೆ ಇಲ್ಲದಕ್ಕೆ ಹೀಗೆ ಮಾಡಿದೆ ನಾನು. ದಯವಿಟ್ಟು ನಿಮ್ಮ ಸೇವಕರನ್ನು ಕಳಿಸ್ಕೊಡಿ, ಬಂಗಾರದ ವಿಗ್ರಹ ಕೊಡ್ತೇನೆ ವಾಪಸ್ಸು ಅಂತ ಅಂದು ಕೊಟ್ಟ. ರಾಜ ಹೇಳ್ದ, ನಿನ್ನ ಶಕ್ತಿಯನ್ನು ತಪ್ಪು ತಿಳ್ಕೊಂಡಿದ್ದಪ್ಪ ನಾನು ಅಂತ. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ಕೆಲವರಿಗೆ ಆ ಶಕ್ತಿ ಇರ್ತದೆ, ಹೇಗಾದರೂ ಮಾಡಿ ತಮ್ಮ ಇಚ್ಛೆಯನ್ನು ಸಾಧಿಸ್ಕೊಂಡೇ ಬಿಡ್ತಾರೆ. ಆದರೆ ಸಾಧಿಸಬೇಕು ಅಂತ ಇಚ್ಛೆ ಪ್ರಾಮಾಣಿಕವಾಗಿದ್ದರೆ, ಸರ್ವರ ಒಳಿತಿಗಾಗಿದ್ದರೆ ಎಷ್ಟು ಒಳ್ಳೆಯದಲ್ವಾ?